ಯಸ್ಯ ಚ ಶುಕ್ಲಂ ಪರಮತಪೋऽಗ್ನಿರ್ಧ್ಯಾನಮನಂತಂ ದುರಿತಮಧಾಕ್ಷೀತ್ ತಂ ಜಿನಸಿಂಹಂ ಕೃತಕರಣೀಯಂ ಮಲ್ಲಿಮಶಲ್ಯಂ ಶರಣಮಿತೋಸ್ಮಿ.
ಯಸ್ಯ ಯಾರ ಶುಕ್ಲಧ್ಯಾನಂ ಶುಕ್ಲಧ್ಯಾನ ರೂಪವಾದ ಪರಮತಪೋಗ್ನಿ ಪರಮ ಉತ್ಕೃಷ್ಟವಾದ ತಪೋಗ್ನಿ ತಪಸ್ಸೆಂಬ ಅಗ್ನಿಯು ಅನಂತಂ ಕೊನೆಯಿಲ್ಲದ ದುರಿತಂ ಅಷ್ಟಕರ್ಮರೂಪವಾದ ಪಾಪವನ್ನು ಅದಾಕ್ಷೀತ್ ಸುಟ್ಟಿತೋ ಕೃತಕರಣೀಯಂ ಕೃತಕೃತ್ಯನಾದ ಅಶಲ್ಯಂ ಮಾಯಾದಿರಹಿತವಾದ ಅಥವಾ ಮಾಯಾದಿರಹಿತನಾದ ತಂ ಜಿನಸಿಂಹಂ ಅಂತಹ ಜಿನಶ್ರೇಷ್ಠನಾದ ಮಲ್ಲಿಂ ಮಲ್ಲಿನಾಥನನ್ನು ಶರಣಮಿತಃ ಮೊರೆ ಹೊಂದಿದವನು ಅಸ್ಮಿ ಆಗಿರುತ್ತಾನೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಯಾವ ಮಲ್ಲಿತೀರ್ಥಂಕರರ ಶುಕ್ಲ ಧ್ಯಾನವೆಂಬ ಪರಮತಪೋಗ್ನಿಯು ನಾಶಪಡಿಸಲು ಅಸಾಧ್ಯವಾದ ಸಮಸ್ತ ಕರ್ಮಗಳನ್ನು ದಹನ ಮಾಡಿತೋ ಅಂತಹ ಜಿನಶ್ರೇಷ್ಠರು ಕೃತಕೃತ್ಯರೂ ಶಲ್ಯರಹಿತರೂ ಆದ ಮಲ್ಲಿನಾಥ ತೀರ್ಥಂಕರರಿಗೆ ನಾನು ಶರಣಾಗುವೆನು.